ಬಿಹಾರದಲ್ಲಿ ನಿಜಕ್ಕೂ ತೇಜಸ್ವಿ ಕಾಲ ಬಂದಿದೆಯಾ? ಸರ್ಕಾರ ಉರುಳಿದ ಮೇಲೆ ಅಲ್ಲಿ ತೇಜಸ್ವಿ ಯಾದವ್ ಜನಪ್ರಿಯತೆ ಉತ್ತುಂಗಕ್ಕೇರಿದೆಯಾ? ಅವರ ಪ್ರತಿಯೊಂದು ರೋಡ್ ಶೋಗಳಿಗೆ ಸೇರುವಂತಹ ಸಾವಿರ ಸಾವಿರ ಜನ ಏನ್ ಹೇಳ್ತಾ ಇದ್ದಾರೆ? ಬಿಹಾರದಲ್ಲಿ ಬಿಜೆಪಿಗೆ ಆಘಾತ ಕಾದಿದೆಯಾ ಅಥವಾ ಬಿಜೆಪಿ ಬಳಿ ಈ ಜನಪ್ರಿಯತೆಯನ್ನ ಮುರಿಯೋದಿಕ್ಕೆ ತಂತ್ರ ಇದೆಯಾ? ಈಗಾಗಲೇ ಬಿಹಾರದಲ್ಲಿ ಹೈ ವೋಲ್ಟೇಜ್ ರ್ಯಾಲಿಗಳು ಮತ್ತು ಸಭೆಗಳು ಶುರುವಾಗಿವೆ. ತೇಜಸ್ವಿ ಯಾದವ್ ಅವರ ಜನವಿಶ್ವಾಸ ಯಾತ್ರೆಗೆ ಆಗಮಿಸ್ತಾ ಇರುವಂತಹ ಭಾರಿ ಜನಸಮೂಹವನ್ನ ನೋಡಿದ್ರೆ ಅದು ಬಿಜೆಪಿ ಮತ್ತು ಜೆಡಿಯುಗೆ ಸವಾಲೆಸೆಯುವ ಹಾಗೆ ಕಾಣಿಸ್ತಾ ಇದೆ. ತೇಜಸ್ವಿ ಯಾದವ್ ಫೆಬ್ರವರಿ 20ರಿಂದ ಜನವಿಶ್ವಾಸ ಯಾತ್ರೆಯಲ್ಲಿದ್ದಾರೆ. ಈ ಹಿಂದೆ ಸಭೆಗಳನ್ನ ನಡೆಸ್ತಿದ್ದಂಥ ಅವರು ಈಗ ಬಸ್ ಮೂಲಕ ರೋಡ್ ಶೋ ಮಾಡೋದಿಕ್ಕೆ ಆರಂಭ ಮಾಡಿದ್ದಾರೆ. ತೇಜಸ್ವಿ ಅವರ ರೋಡ್ ಶೋ ಬಿಹಾರ ರಾಜಕೀಯದಲ್ಲಿ ದೊಡ್ಡ ಚರ್ಚೆಯಾಗ್ತಾ ಇದೆ. ಇದರಲ್ಲಿ ಅವರು ಒಟ್ಟು 2500 ಕಿಲೋಮೀಟರ್ ಪ್ರಯಾಣಿಸಲಿದ್ದಾರೆ. ಮಾರ್ಚ್ 3ರಂದು ಪಾಟ್ನಾದ ಗಾಂಧಿ ಮೈದಾನದಲ್ಲಿ ತೇಜಸ್ವಿ ರ್ಯಾಲಿ ನಡೆಯಲಿದೆ. ತೇಜಸ್ವಿ ಅವರು ತಮ್ಮ ಭಾಷಣಗಳಲ್ಲಿ ನಿತೀಶ್ ಕುಮಾರ್ ಮತ್ತು ಬಿಜೆಪಿಗೆ ನೇರವಾಗಿ ಸವಾಲ್ ಹಾಕ್ತಿದ್ದಾರೆ. ಬಿಹಾರದ ಜನತೆ ತೇಜಸ್ವಿ ಅವರನ್ನ ಹೇಗ್ ನೋಡ್ತಿದ್ದಾರೆ? ಇದೇ ವೇಳೆ ತನಗೆ ಸವಾಲಾಗಿರುವಂತಹ ತೇಜಸ್ವಿ ಅವರನ್ನ ಬಿಜೆಪಿ ನೋಡೋ ಬಗೆ ಎಂಥದ್ದು? ತೇಜಸ್ವಿ ನೇರವಾಗಿ ಜನರ ಬಳಿಗೆ ಹೋಗ್ತಾ ಇದ್ರೆ ಹಿಂಬಾಗಿಲ ಮೂಲಕ ತೇಜಸ್ವಿ ವಿರುದ್ಧ ಆಟವಾಡೋದಿಕ್ಕೆ ಬಿಜೆಪಿ ನೋಡ್ತಾ ಇದೆ. ಇದೇ ತರದ ಆಟವನ್ನಾಡಿಯೇ ಅದು ನಿತೀಶ್ ಕುಮಾರ್ ಜೊತೆ ಸೇರಿ ರಾಜ್ಯದಲ್ಲಿ ಅಧಿಕಾರವನ್ನ ಹಿಡಿತು ಮತ್ತು ತೇಜಸ್ವಿ ಅವರನ್ನ ಹೊರಹಾಕಲಾಯಿತು. ದೇಶದ ಅತ್ಯಂತ ಜನಪ್ರಿಯ ನಾಯಕ ಅಂತ ಹೇಳ್ಕೊಳ್ಳುವಂತಹ ಮೋದಿ ಯಾಕೆ ಈ ಯುವ ರಾಜಕಾರಣಿ ಎದುರು ನೇರವಾಗಿ ನಿಂತು ಹೋರಾಡಲಾರರು? ಒಂದಂತೂ ನಿಜ, ತೇಜಸ್ವಿ ಮೂಲಕ ಬಿಹಾರದಲ್ಲಿ ಹೊಸ ರಾಜಕೀಯ ಸಮಯವೊಂದು ಶುರುವಾಗ್ತಾ ಇದೆ. ರಾತ್ರಿ 2 ಗಂಟೆಯಾದ್ರೂ ತೇಜಸ್ವಿಗಾಗಿ ಕಾದು ನಿಲ್ಲುವಂತಹ ಜನ, ಯಾವ ಹೇಳ್ಕೊಳ್ಳುವಂತಹ ಜಾಹೀರಾತು ಪೋಸ್ಟರ್ಗಳ ಹಂಗಿಲ್ಲದೆ ತೇಜಸ್ವಿ ಅವರನ್ನ ಬೆಂಬಲಿಸುವವರಾಗಿದ್ದಾರೆ. ಆದ್ರೆ ಮೋದಿ ಸರ್ಕಾರದ ಜಾಹೀರಾತುಗಳು ಬಜಾರ್ನಿಂದ ಬಸ್ ನಿಲ್ದಾಣದವರೆಗೆ ಎಲ್ಲೆಂದರಲ್ಲಿ ಇವೆ. ಟಿವಿ, ರೇಡಿಯೋ, ವೆಬ್ಸೈಟ್ಗಳಲ್ಲೂ ಅವೇ ತುಂಬ ಹೋಗಿವೆ. ಯಾವ ದಿಕ್ಕಿನಲ್ಲಿ ನೋಡಿದ್ರು ಮೋದಿ ಪೋಸ್ಟರ್ಗಳೇ ಕಾಣಿಸ್ತಾ ಇವೆ. ಮಡಿಲ ಮೀಡಿಯಾಗಳ ನಿರೂಪಕರು ಹಗಲು ರಾತ್ರಿ ಮೋದಿ ಮೋದಿ ಅಂತ ಹೇಳ್ತಾರೆ. ಮಾಧ್ಯಮಗಳೆಲ್ಲ ಮೋದಿಮಯ ಆಗ್ಬಿಟ್ಟಿವೆ. ಇನ್ನೊಂದ್ ಕಡೆ ರಾಹುಲ್ ಯಾತ್ರೆ, ರಾಹುಲ್ ಗಾಂಧಿ ಹಾಗೂ ಅಖಿಲೇಶ್ ಯಾದವ್ ಭೇಟಿಗೆ ಉತ್ತರ ಪ್ರದೇಶದಲ್ಲಿಯೂ ಭಾರಿ ಬೆಂಬಲ ವ್ಯಕ್ತವಾಗಿದೆ. ಆಗ್ರಾದಲ್ಲಿ ರಾಹುಲ್ ಯಾತ್ರೆಗೆ ದೊಡ್ಡ ಪ್ರಮಾಣದಲ್ಲಿ ಜನ ಸೇರಿದ್ರು. ಆದ್ರೂ ಮೀಡಿಯಾಗಳಲ್ಲಿ ಮಾತ್ರ ರಾಹುಲ್ ಯಾತ್ರೆ ಕುರಿತ ವರದಿಗಳಿಗೆ ಜಾಗ ಬಹಳ ಕಡಿಮೆ ಇತ್ತು. ಬಿಹಾರದಲ್ಲಿ ಇಲ್ಲಿಯವರೆಗೂ ಚಿತ್ರ ಸ್ವಲ್ಪ ಭಿನ್ನ ಇದೆ. ಸದ್ಯಕ್ಕೆ ತೇಜಸ್ವಿ ಯಾದವ್ ಯಾತ್ರೆ ಕುರಿತ ವರದಿಗಳು ಕಾಣಿಸ್ತಾ ಇವೆ. ಆದ್ರೆ ಅವು ಯಾವಾಗ ನಿಂತು ಹೋಗುತ್ತವೋ ಗೊತ್ತಿಲ್ಲ. ಮಾರ್ಚ್ 3ರಂದು ತೇಜಸ್ವಿ ಯಾದವ್ ಅವರ ರ್ಯಾಲಿ ಪಾಟ್ನಾದ ಗಾಂಧಿ ಮೈದಾನದಲ್ಲಿದೆ. ದೊಡ್ಡ ಸಂಖ್ಯೆಯಲ್ಲಿ ಬರುವಂತೆ ಜನತೆಯನ್ನ ತೇಜಸ್ವಿ ಯಾದವ್ ಅವರು ಆಹ್ವಾನಿಸಿದ್ದಾರೆ. ಇನ್ನು ಬಿಜೆಪಿ ಅಲ್ಲಿ ಯಾವ ರೀತಿ ಆಟ ಆಡಲಿದೆ? ಪ್ರಚಾರದ ವೇಳೆ ಮೋದಿ ಮಾತ್ರ ಮಿಂಚಲಿದ್ದಾರೆಯೇ ಅಥವಾ ಅವರ ಪೋಸ್ಟರ್ನಲ್ಲಿ ನಿತೀಶ್ ಕುಮಾರ್ ಅವರಿಗೂ ಕೂಡ ಜಾಗ ಸಿಗುತ್ತಾ ಅನ್ನೋದನ್ನ ನೋಡ್ಬೇಕಿದೆ. ಬಿಹಾರದ ಚುನಾವಣಾ ಮೈದಾನದಲ್ಲಿನ ಈ ಬಾರಿಯ ಕದನ ಸಣ್ಣದಲ್ಲ. ಬಿಹಾರದಲ್ಲೂ ಕೇಂದ್ರದಲ್ಲೂ ಬಿಜೆಪಿ ಸರ್ಕಾರ ಇದೆ. ಲಕ್ಷ ಕೋಟಿ ಯೋಜನೆಗಳಿವೆ.
ಇಂಥ ಬಿಜೆಪಿ ಎದುರು ತೇಜಸ್ವಿ ನಿಂತಿದ್ದಾರೆ, ಅವರ ಪಾರ್ಟಿ ಇದೆ. ತೇಜಸ್ವಿ ಯಾದವ್ ಮುಖ್ಯವಾಗಿ ಉದ್ಯೋಗ ವಿಚಾರವನ್ನ ಎತ್ಕೊಳ್ತಿದ್ದಾರೆ. ಯಾವುದರಲ್ಲಿ ಮೋದಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆಯೋ ಅದನ್ನೇ ಪ್ರತ್ಯಸ್ತ್ರವಾಗಿಸ್ತಿದ್ದಾರೆ ತೇಜಸ್ವಿ. RJD ಹೇಗೆ ಉದ್ಯೋಗಗಳನ್ನು ಒದಗಿಸೋದಿಕ್ಕೆ ಮತ್ತು ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡೋದಿಕ್ಕೆ ಗರಿಷ್ಠ ಪ್ರಯತ್ನ ಮಾಡಿದೆ ಅನ್ನೋದನ್ನ ಎತ್ತಿ ತೋರಿಸೋ ಮೂಲಕ ಜನರ ಬೆಂಬಲವನ್ನ ಗಳಿಸೋದಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಮೋದಿ ಅವರ 2 ಕೋಟಿ ಉದ್ಯೋಗಗಳ ಭರವಸೆ ವಿಫಲವಾಗಿದೆ, ಆದ್ರೆ ನನ್ನ ಭರವಸೆ ಕೆಲಸ ಮಾಡಿದೆ. 2020ರ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ 10 ಲಕ್ಷ ಸರ್ಕಾರಿ ಉದ್ಯೋಗ ನೀಡೋದಾಗಿ ಭರವಸೆಯನ್ನ ನೀಡಿದೆ. ಅವಕಾಶ ಸಿಕ್ಕಾಗ 17 ತಿಂಗಳಲ್ಲಿ 5 ಲಕ್ಷ ಉದ್ಯೋಗ ನೀಡಿದ್ದೇನೆ ಅನ್ನೋದು ತೇಜಸ್ವಿ ಹೇಳ್ತಾ ಇದ್ದಾರೆ. ವಯಸ್ಸಾದ ಚಾಚಾ ಅವರು ನಮ್ಮೊಂದಿಗೆ ಇನ್ನೂ ಸ್ವಲ್ಪ ಕಾಲ ಮುಂದುವರೆದಿದ್ರೆ ನೀಡಿದಂತ ಭರವಸೆಯನ್ನ ಪೂರೈಸ್ತಿದ್ದೆ ಅಂತ ನಿತೀಶ್ ಅವರೆಡೆಗೆ ಬೆರಳು ಮಾಡ್ತಾ ಇದ್ದಾರೆ. ಮಾರ್ಚ್ 3ರಂದು ಪಾಟ್ನಾದಲ್ಲಿ ಆಯೋಜಿಸಲಾಗಿರುವಂತಹ ಜನವಿಶ್ವಾಸ ಮಹಾರ್ಯಾಲಿಯಲ್ಲಿ ರಾಹುಲ್ ಗಾಂಧಿ ಸೇರಿದಂತೆ ಪ್ರತಿಪಕ್ಷಗಳ ಮೈತ್ರಿಕೂಟದ ನಾಯಕರು ಪಾಲ್ಗೊಳ್ತಾ ಇದ್ದಾರೆ. ಸಮಯ ಬಂದಾಗ ತೇಜಸ್ವಿ ಬರ್ತಾರೆ ಅಂತ ಈಚೆಗೆ ಜನವರಿ 28ರಂದು ಬಿಹಾರ ವಿಧಾನಸಭೆಯಲ್ಲಿ ತೇಜಸ್ವಿ ಯಾದವ್ ಹೇಳಿದ್ರು. ಈಗ ಅವರ ಸಭೆಗಳಿಗೆ ಜನವಿಶ್ವಾಸ ಯಾತ್ರೆಗೆ ಬರ್ತಾ ಇರುವಂತಹ ದೊಡ್ಡ ಪ್ರಮಾಣದ ಜನಸಮೂಹ ತೇಜಸ್ವಿ ಅವರ ಸಮಯ ಬರ್ತಾ ಇದೆ ಅನ್ನೋದನ್ನೇ ಸೂಚಿಸ್ತಾ ಇದೆಯಾ? ನಿಜಕ್ಕೂ ಬಿಹಾರದಲ್ಲಿನ ರಾಜಕೀಯ ಚಿತ್ರಗಳು ಕುತೂಹಲವನ್ನ ಕೆರಳಿಸ್ತಾ ಇವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.